ಜೆಡಿಎಸ್ bjp ಹಾಲು ಜೇನು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ rashok ಹೇಳಿಕೆಗೆ yatnal ಕೌಂಟರ್ ಕೊಟ್ಟಿದ್ದಾರೆ. ಹಾಲು ಜೇನಾಗುತ್ತೋ ಹಾಲು ತುಪ್ಪ ಆಗುತ್ತೋ ಮುಂದೆ ನೋಡೋಣ. ಕುಮಾರಸ್ವಾಮಿ ಮುಗಿಸೋಕೆ ಅಪ್ಪ ಮಕ್ಕಳು ಷಡ್ಯಂತ್ರವನ್ನ ನಡೆಸ್ತಾ ಇದ್ದಾರೆ. ಆ ಪಕ್ಷವನ್ನ ಮುಗಿಸೋಕೆ ಈ ಅಪ್ಪ ಮಕ್ಕಳು ಷಡ್ಯಂತ್ರವನ್ನ ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ yatnal ಅವರು. ಈ ಹಿಂದೆಯಿಂದಲೂ ಕೂಡ yatnal ಅವರು ಯಡಿಯೂರಪ್ಪನವರ ವಿರುದ್ಧ ಮತ್ತೆ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಬಹಿರಂಗವಾಗಿ ಹೇಳಿಕೆ ಕೊಡುವಂತಹ ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗಾಗಿ bjpಯಿಂದಲೂ ಕೂಡ ಉಚ್ಚಾಟನೆಯನ್ನ ಕೂಡ ಮಾಡಲಾಗಿದೆ. ಉಚ್ಚಾಟನೆ ಭಾಗ್ಯ ಸಿಕ್ಕಿದ ಮೇಲೆಯೂ ಕೂಡ ಅವರು ಬಹಿರಂಗವಾಗಿ ಹೇಳಿಕೆ ಕೊಡುವಂತಹ ಕೆಲಸಗಳನ್ನ ಮಾತ್ರ ನಿಲ್ಲಿಸುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಈಗ ಏನು ಹೇಳಿಕೆಯನ್ನ ಕೊಡ್ತಾ ಇದ್ದಾರಲ್ಲ, bjp ಮತ್ತೆ ಜೆಡಿಎಸ್ ಹಾಲು ಜೇನು ಇದ್ದಂತೆ ಅಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರಲ್ಲ ಆರ್ rashok, ಆ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಯಡಿಯೂರಪ್ಪನವರ ಕುಟುಂಬಸ್ಥರನ್ನ ಮಧ್ಯ ಎಳೆತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಜೆಡಿಎಸ್ನ ಮುಗಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅಪ್ಪ ಮಕ್ಕಳು ಅನ್ನುವಂತಹ ಗಂಭೀರ ಆರೋಪ ಮಾಡಿದ್ದಾರೆ yatnal ಅವರು.
ಅದೇ ಇದೆ ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ ಡಿ ಕೆ ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ ಪ್ಲ್ಯಾನ್ ಮಾಡ್ತಾರೆ. ಅದೇ ಇದೇ ಅಪ್ಪ ಮಕ್ಕಳು, ಆ ಅಪ್ಪ ಮಕ್ಕಳು ಮುಗಿಸ್ಬೇಕಂತ ಈ ಅಪ್ಪ ಮಕ್ಕಳು ಇದೇ ನಡೆದೈತಿ. ಅಪ್ಪ ಮಕ್ಕಳದೇ ದಂಧೆ ಬಾಳ್ರಿ. ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ ಡಿ ಕೆ ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ ಪ್ಲ್ಯಾನ್ ಮಾಡ್ತಾರೆ. ಅದೇ ಇದೇ ಅಪ್ಪ ಮಕ್ಕಳು, ಆ ಅಪ್ಪ ಮಕ್ಕಳು ಮುಗಿಸ್ಬೇಕಂತ ಈ ಅಪ್ಪ ಮಕ್ಕಳು ಇದೇ ನಡೆದೈತಿ. ಅಪ್ಪ ಮಕ್ಕಳದೇ ದಂಧೆ ಬಾಳ್ರಿ. ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ ಡಿ ಕೆ ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ.